ನಮಸ್ಕಾರ ಎಲ್ಲರಿಗೂ, ನಾನ್ ನಿಮ್ಮ ಪ್ರೀತಿಯ ಲಕ್ಷ್ಮೀ ಸುತ್ತಗಟ್ಟಿ. ಹೊಸ ವ್ಲಾಗ ಭಾಳ ದಿನದ ಮೇಲೆ ಚಾಲೂ ಮಾಡಾಕತ್ತೀನಿ. ಯಾಕಂತಂದ್ರ ಬಿಡ್ರಿ, ಇವತ್ತು ನಾ ಒಂದು ಸ್ಪೆಷಲ್ ವ್ಲಾಗ್ ಮಾಡಾಕತ್ತೀನಿ ರೀ. ಏನಂದ್ರೆ ಕಿಚನ್ ವ್ಲಾಗ್ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಬಟ್ ಅದು ಕಿಚನ್ ಆಕತ್ತೋ ಪಚನ್ ಆಕತ್ತೋ ಪಚಡಿ ಆಕತ್ತೋ ನನಗಂತೂ ಗೊತ್ತಿಲ್ರಿ. ಐನೋ ನಮ್ಮ ಅವ್ವ ಕರ್ಕೊಂಬರೋಣ್ರಿ ಅಲ್ಲೇ ಒಳಗೆ ರೂಮ್ದಾಗ ಅರಿವಿ ಮಡ್ಚಾಕತ್ತಾಳು. ಬರ್ರಿ ಬರ್ರಿ. ಯವ್ವ ಅಡಿಗೆ ಕಲಿಸ್ಬಾರ.
ಹ್ಞೂ
ಇವತ್ತು ಡೇ ಒನ್ ಆಫ್ ರೊಟ್ಟಿ ಡೇ.
ಹ್ಞೂ
ರೊಟ್ಟಿ ಮಾಡಕ್ಕೆ ಕಲಸ್ ಬಾ.
ರೊಟ್ಟಿ ಮಾಡಕ್ಕೆ ಕಲಿಸ್ಬೇಕು.
ಹ್ಞೂ ಬಾ ಯವ್ವ, ನೀನು ಒಂದು ಕೆಲಸ ಹೇಳ್ತೀನಿ ಮಾಡ.
ಹಾಂ ಹಾಂ
ಇವತ್ತು ಸಂಜೆಕ ನಾನು ನೀನು ಹೋಗಿ ಅವ್ರ ಮನೆಗೆ ಹೋಗುಣಂತ.
ಹಾಂ ಏನು? ಯಾರ ಮನೆಗೆ? ಇವ್ರ ಮನೆಗೆ?
ಹಾಂ, ಏನು ಗೊತ್ತನ, ಅವ್ರು ಎದಕ್ಕೆ ಬಡ್ಸಾಕತ್ತಾರ ಅಂತಂದ್ರೆ ಸಾಲಿ ಆ ಹುಡುಗನ ಅವ್ರು ಇದನ್ನ ಗೊಂಡಿ ಕೆಲಸ ಮಾಡಂಗಿಲ್ಲ, ಬೇರೆ ಕಡೆ ಬೇರೆ ಕಡೆ ಹೋಗ್ಯಾರ.
ಹಾಂ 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 ಹಾಂ
ಮೊನ್ನೆ ಸೌದತ್ತಿಗಿದ್ರ, ಈಗ ಮೊನ್ನೆ ಮೊನ್ನೆ ಸೌದತ್ತಿಯಿಂದ ಸುತಗಟ್ಟಿ ಬಂದು, ಸುತಗಟ್ಟಿಯಿಂದ ಮತ್ತೇನು ಹಿಟ್ಟುನಿಗೆ ಹೋಗೋದೇನೋ ಬಂದೈತಂತ.
ಹಾಂ ಹಾಂ
ಅಲ್ಲೇ ಇಲ್ಲೇ ಅಡ್ಡಾಡ್ದಾಗತ್ತಲ್ಲ, ಅದರ ಸಲುವಾಗಿ ಹುಡುಗ ಸಾಲಿ ತಲೆ ಹತ್ತಾತಿಲ್ಲಂತ.
ಅದಕ್ಕೇನು ಮಾಡಿದೀವ?
ಅದ ಏನು ಗೊತ್ತಬೇ, ನಮ್ಮ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಸರ್ ಅವರು ಒಂದಷ್ಟು ಯೋಜನೆಗಳನ್ನ ತರಕತ್ತಿದಾರ.
ಹಾಂ ಹಾಂ
ಅದ ಏನಪ್ಪಾ ಅಂತಂದ್ರೆ, ನೀ ಹೇಳಿದೆಲ್ಲ ಈಗ ಹುಡುಗನ ಸಾಲಿ ಬಿಡ್ಸದಾರ ಅಂತ, ಸಾಲಿ ಬಿಡಿಸೋ ಅವಶ್ಯಕತೆನೇ ಇಲ್ಲ.
ಹಾಂ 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 ಹಾಂ
ಈಗ ಏನ್ ಬರತದ ಗೊತ್ತನ, ಶ್ರಮಿಕ ವಸತಿ ಶಾಲೆಗಳ ಸ್ಥಾಪನೆ ಅಂತೇಕಾರ ಹೇಳಿ ಒಂದು ಹೊಸ ಯೋಜನೆಯನ್ನ ಬಿಟ್ಟಿದಾರ ಅವ್ರ.
ಹಾಂ ಹಾಂ
ಹೆಂಗಪ್ಪ ಅಂತೇಕಾರ ಅಂತಂದ್ರ, ಈಗ ರಾಜ್ಯದ ನೋಂದಾಯಿತ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಅವ್ರ ಮಕ್ಕಳ ಭವಿಷ್ಯವನ್ನ ರೂಪಿಸುವ ಸಲುವಾಗಿ ಈ ಸರ್ಕಾರ ಅಂದ್ರ ಹೊಸ ಹೊಸ ಯೋಜನೆಗಳನ್ನ ಬಿಡಾಕತ್ತಿದಾರ.
ಹಾಂ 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 ಹಾಂ
ಒಟ್ಟ ಟೆನ್ಷನ್ ಇಲ್ಲ, ಹುಡುಗರು ಚಲೋ ತಮಗೆ ಸಾಲಿ ಕಲಿಬೋದು, ಎಲ್ಲಾ ತರ ಇರ್ಬೋದು. ಅಂದ್ರ ಶ್ರಮಿಕರ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗ್ಬೇಕು, ಅವ್ರಿಗೂ ಒಂದ ಉಜ್ವಲ ಭವಿಷ್ಯ ಕಾಣ್ಬೇಕು.
ಹಾಂ ಹಾಂ
ಮತ್ತ ಆ ಮಕ್ಕಳಿಗೆ ಯಾವ ಫೀಲ್ಡ್ನಾಗ ಆಸಕ್ತಿ ಇರ್ತೈತಿ, ಎಜುಕೇಶನ್ ಆಗಿರ್ಬೋದು, ಬೇರೆ ಬೇರೆ ಫೀಲ್ಡ್ ಆಗಿರ್ಬೋದು, ಅವ್ರಿಗೆ ಯಾವ ಫೀಲ್ಡ್ನಾಗ ಆಸಕ್ತಿ ಇರ್ತೈತಲ್ಲ ಅದನ್ನ ಕಲಿಬೋದು ಅವ್ರ.
ಹಾಂ ಹಾಂ ಹಾಂ
ಅವ್ರಿಗೂ ಒಂದು ಜೀವನ ಐತಿ, ಅವ್ರಿಗೂ ಒಂದು ಭವಿಷ್ಯ ಐತಿ, ಹೌದಿಲ್ಲ?
ಹಾಂ ಹಾಂ ಹೌದು.
ಅವ್ರ ಪ್ರತಿಭೆಗೆ ತಕ್ಕ ಶಿಕ್ಷಣ ಸಿಕ್ಕರ ಅವ್ರಿಗೆ ಯಾವ ಫೀಲ್ಡ್ನಾಗ ಆಸಕ್ತಿ ಐತಲ್ಲ ಅದನ್ನ ಅವ್ರು ಪಡ್ಕೋಬೋದು.
ಹ್ಞೂ ಹ್ಞೂ
ಅಂದ್ರೆ ಅವ್ರದ್ದು ಒಂದು ಜೀವನ ಅಲ್ಲ. ಹಂಗಾಗಿ ಮತ್ ಇನ್ನ ಏನ್ ಗೊತ್ತೇನ್ ಬೇ, ಇದ್ರಾಗ ವಿಶೇಷತೆಗಳ ಭಾಳ ಅದಾವ.
ಹಾಂ
ಇದು ಹೆಂಗ್ ನಿರ್ಮಾಣ ಆಗಾಕತ್ತದ ಅಂತಂದ್ರ, ಮೊರಾರ್ಜಿ ದೇಸಾಯಿ ಶಾಲೆ ಐತಲ್ಲ, ಅದೇ ರೀತಿ ಇದು ನಿರ್ಮಾಣ ಆಗಾಕತೈತಿ.
ಹಾಂ ಹಾಂ ಹಾಂ
ಬೆಂಗಳೂರು ನಗರ ಸೇರಿದಂಗ ರಾಜ್ಯದ ಮೂವತ್ತೊಂದು ಜಿಲ್ಲೆದಾಗನು ಆರರಿಂದ ಹನ್ನೆರಡನೇವರೆಗೂ ವಸತಿ ಶಾಲೆಗಳನ್ನ ಸ್ಥಾಪನೆ ಮಾಡಕತ್ತಿದ್ದಾರೆ.
ಹಾಂ
ಈಗಾಗಲೇ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಅವರು ಅದಾರಲ್ಬೆ, ಅವ್ರ ನೇತೃತ್ವದಾಗ ಹಲವಾರು ಸಭೆಗಳನ್ನು ಮಾಡಿದಾರ.
ಹಾಂ ಹಾಂ
ಒಂದೊಂದು ಶ್ರಮಿಕ ವಸತಿ ಶಾಲೆಗಳನ್ನ ಸ್ಥಾಪನೆ ಮಾಡಾಕ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಅವರ ನೇತೃತ್ವದಾಗ ನಡೆದಂತಹ ಸಚಿವ ಸಂಪುಟ ಅನುಮೋದನೆ ನೀಡೈತಿ. ಈ ಶಾಲೆಗ ರೂಪಾಯಿ ಹನ್ನೊಂದು ನೂರ ಇಪ್ಪತ್ತೈದು ಪಾಯಿಂಟ್ ಇಪ್ಪತ್ತೈದು ಕೋಟಿಯನ್ನ ಮಂಜೂರು ಮಾಡಲಾಗೈತಿ. ಈಗಾಗಲೇ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಅವರ ನೇತೃತ್ವದಾಗ ಈ ಶಾಲಾ ಆರಂಭದ ಕುರಿತ ಹಲವಾರು ಸಭೆಗಳನ್ನ ನಡೆಸೈತಿ.
ಹ್ಞೂ
ಈ ಶ್ರಮಿಕ ವಸತಿ ಶಾಲೆಯನ್ನ ನಿರ್ಮಾಣ ಮಾಡಕ್ಕ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ಕ್ಯಾರ ಎಷ್ಟ್ ಅಮೌಂಟ್ ಹಾಕ್ಯಾರ ಗೊತ್ತನ? ಅದೆಲ್ಲ ಕೇಳಿರ ದಂಗ ಹೋಗಿ, ನಿನಗ ಅದೆಲ್ಲ ಗೊತ್ತಿಲ್ಲ, ಹೋಗಿ ಮೊದ್ಲ ಪಟ್ಟ ಅಂತ ಹೇಳ್ಬರು ನೀನು.
ನಾ ಹೇಳಿ ಬರ್ತಾನಿ ನಡಿ, ನೀ ಶಾನ್ಯಾಕದಿ ಅಡ್ಗೆ ಮಾಡಿ ನಡಿ. ಹಾಂ, ನಾ ಹೋಗಿ ಭೇಟಿಯಾಗಿ ಬರ್ತಾನೆ, ಹೇಳಿ ಕಾಸು ಹೇಳಿ ಬರ್ತಾನೆ ನಡಿ.
ಯಾವ ನಾನು ಬರ್ತೀನಿ ಅವ್ರ ಮನೆಗೆ, ಆಮೇಲೆ ಬಂದ ಅಡಿಗೆ ಮಾಡೋಣ.
ಹಾಂ, ಶಾನ್ಯಾಕದೀನಿ, ಹೋಗಿ ಅಡ್ಗೆ ಮಾಡೋ ಮೊದಲು.
ನಾನು ಬರ್ತೀನಿ,
ನಾ ಹೋಗಿ ಬ ಹೇಳಿ ಬರ್ತಾನೆ, ನೀ ಹೋಗಿ ಅಡ್ಗೆ ಮಾಡು ಬಾ.
ನಾನು ಬರ್ತೀನಿ.
ರಾಣಿ,
ಏನು?
ಹೇಳವ್ವ, ಎಟತನ ಮಕ್ಕೋದ? ಆಫೀಸ್ ಹೋಗಿಲ್ಲ?
ನಂಗ ಇವತ್ ಆಫೀಸ್ ಸೂಟಿ ಐತವ.
ಸುಟಿ? ಅದೆಂತ ಸುಟಿ? ಇವತ್ ಸೋಮವಾರ ಐತೆ, ಹೇಳ ಮ್ಯಾಲ.
ಅದ ನಂಗ ಮಂತ್ಲಿ ಪ್ರಾಬ್ಲಮ್ ಆಗ್ಯದವ, ಅದ್ರ ಸಲುವಾಗಿ ನನ್ಗ ಇವತ್ತ ಆಫೀಸ್ ರಜೆ ಕೊಟ್ಟಾರವ.
ಹೌದಾ?
ನಮ್ಮ ರಾಜ್ಯದ ಉದ್ಯೋಗಸ್ಥ ಮಹಿಳೆಯರಿಗೆ ಕಾರ್ಮಿಕ ಇಲಾಖೆ ಕಡೆಯಿಂದ ಬಂಪರ್ ಆಫರ್ ಕೊಡಕತ್ತಾರ ಬೇ. ಅಷ್ಟೇ ಅಲ್ಲವ, ಇದು ಋತುಚಕ್ರ ರಜೆ ಕಾರ್ಮಿಕ ಇಲಾಖೆಯ ಪ್ರಮುಖ ಕಾರ್ಯ ಆಗೈತ್ ಬೇ. ಮತ್ತ ಋತುಚಕ್ರ ರಜೆ ಸಂಬಂಧ ಈಗಾಗಲೇ ಅಧಿಸೂಚನೆಯನ್ನ ಜಾರಿಗೆ ಮಾಡಿದಾರ ಬೇ. ಮಂತ್ಲಿ ಪ್ರಾಬ್ಲಮ್ ಟೈಮ್ದಾಗ ಬೇ ಪ್ರತಿ ತಿಂಗಳ ಒಂದ್ ರಜೆ ಹಂಗ ಹನ್ನೆರಡು ರಜೆಯನ್ನ ಸಂಬಳ ಸಹಿತವಾಗಿ ತಗೋಬೋದ್ ಬೇ. ಈ ಕಾಯ್ದೆ ಪ್ರೈವೇಟ್ ಮತ್ತ ಗೌರ್ಮೆಂಟ್ ಎರಡು ವಲಯಕ್ಕೂ ಅನ್ವಯ ಆಗುತ್ತವ. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಲಕ್ಷ್ಮೀ ಸುತ್ತಗಟ್ಟಿ. ನಾ ಇವತ್ತ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡಕಂತ ಬಂದೀನ್ರಿ. ಅದ್ ಯಾವ್ದಪ್ಪ ಅಂತಂದ್ರ ಋತುಚಕ್ರ ರಜೆ ನೀತಿ. ಇದು ಏನಪ್ಪಾ ಅಂತಂದ್ರ ರಾಜ್ಯದ ಉದ್ಯೋಗಸ್ಥ ಮಹಿಳೆಯರಿಗೆ ಕಾರ್ಮಿಕ ಇಲಾಖೆ ಕಡೆಯಿಂದ ಬಂಪರ್ ಆಫರ್ ಕೊಡಕತ್ತಾರ್ರಿ. ಇದ್ರ ಬಗ್ಗೆ ನಾನ್ ನಿಮಗ ತಿಳ್ಸಾಕ ಬಂದೀನ್ರಿ. ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಎಲ್ಲೂ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ಇಂಟ್ರೆಸ್ಟಿಂಗ್ ಮಾಹಿತಿ ಐತ್ರಿ, ಮತ್ತ ಇದ್ರ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಳೇಬೇಕು. ಅಷ್ಟ ಅಲ್ದ ಋತುಚಕ್ರ ರಜೆ ಕಾರ್ಮಿಕ ಇಲಾಖೆಯ ಪ್ರಮುಖ ಕಾರ್ಯ ಆಗೇತ್ರಿ. ಮತ್ತ ಋತುಚಕ್ರ ರಜೆ ಸಂಬಂಧ ಕಾರ್ಮಿಕ ಇಲಾಖೆ ಈಗಾಗಲೇ ಅಧಿಸೂಚನೆಯನ್ನ ಕೂಡ ಜಾರಿಗೆ ಮಾಡಿದಾರ್ರಿ. ಮಂತ್ಲಿ ಪ್ರಾಬ್ಲಮ್ಸ್ ಆಗಿರ್ತದಲ್ಲ, ಇದೇ ಟೈಮ್ನಾಗ ನಾವು ಪ್ರತಿ ತಿಂಗಳ ಒಂದ್ ರಜೆ ಅಂತ ಹನ್ನೆರಡು ರಜೆಗಳನ್ನ ವೇತನ ಸಹಿತವಾಗಿ ತಗೋಬೋದ್ರಿ. ಋತುಚಕ್ರ ರಜೆ ನೀತಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಕಾರ ಖಾಸಗಿ ಕ್ಷೇತ್ರ ಸೇರಿದಂತೆ ಎಲ್ಲಾ ಕ್ಷೇತ್ರದ ಮಹಿಳೆಯರಿಗೂ ಇದು ಅನ್ವಯವಾಗುತ್ತೆ ರೀ. ಈ ರಜೆ ಪಡೆಯೋದಕ್ಕ ಯಾವುದೇ ರೀತಿಯ ಹಾಸ್ಪಿಟಲ್ ಸರ್ಟಿಫಿಕೇಟ್ ಬೇಕಾಗಿಲ್ಲ ರೀ. ತಿಂಗಳ ಮುಟ್ಟಿನ ರಜೆಯನ್ನ ಅದೇ ತಿಂಗಳ ತಗೋಬೇಕ್ರಿ, ಅದನ್ನ ಮುಂದಿನ ತಿಂಗಳಿಗೆ ವರ್ಗಾವಣೆ ಮಾಡೋ ಹಂಗಿಲ್ರಿ. ಅಷ್ಟೇ ಅಲ್ಲದೆ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಸರ್ ಅವರು ತಮ್ಮ ಇಲಾಖೆಯ ಮೂಲಕ ಮಹಿಳಾ ಸಬಲೀಕರಣಕ್ಕಾಗಿ ಮಹಿಳೆಯರ ರಕ್ಷಣೆ, ಗೌರವ, ಸುರಕ್ಷತೆಯನ್ನು ಕಾಪಾಡಲು ದೃಢ ಹೆಜ್ಜೆಯನ್ನಿಟ್ಟಿರುವುದು ಹೆಮ್ಮೆ ಪಡುವಂತಹ ವಿಷಯವಾಗಿದೆ. ಬೇರೆ ಬೇರೆ ರಾಜ್ಯಗಳಲ್ಲಿ, ದೇಶಗಳಲ್ಲಿ ಈ ರಜೆ ನೀತಿ ಜಾರಿಗೆ ಬಂದಿರುವುದನ್ನ ಕೂಲಂಕುಷವಾಗಿ ಅಧ್ಯಯನ ಮಾಡಿದ ಸಂತೋಷ್ ಎಸ್ ಲಾಡ್ ಸರ್ ಅವರು ನಮ್ಮ ಕರ್ನಾಟಕದಲ್ಲಿ ಕೂಡ ಈ ನೀತಿ ಜಾರಿಗೆ ಬರುವಂಗ ನೋಡ್ಕೊಂಡಾರ್ರಿ. ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಋತುಚಕ್ರ ರಜೆಯನ್ನ ಒಂದೊಂದಾಗಿ ಜಾರಿಗೆ ಮಾಡಕತ್ತಾರ್ರಿ. ನೋಡಿದ್ರಲ್ರಿ, ಈ ಇನ್ಫಾರ್ಮೇಶನ್ ನಿಮಗ್ ಯೂಸ್ ಆಗೈತಿ ಅಂತ ಅನ್ಕೊಂಡೇನಿ. Thank you so much. ಮತ್ತ ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಅಲ್ಲಿವರೆಗೂ ಬಾಯ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.